ಇವತ್ತಿನ ವೀಡಿಯೋಲ್ಲಿ ನಾವು ಹಯಬುಸಾಗೆ ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀರಿ. ಏನೇನೂ ಇಲ್ಲ, ಅದರಲ್ಲಿ ಫುಲ್ ಸ್ಕ್ರಾಚಸ್ ಎಲ್ಲ ಬಿದ್ದಿದೆ. ಅವಾಗಿಂದ ರಿಯರ್ ಬ್ರೇಕೇ ಹಿಡಿತಲ್ಲ. ಏನು ಸ್ಟಾಕಲ್ಲೆಲ್ಲ ಇದೆಯಂತೆ ರಿಯರ್ ಬ್ರೇಕ್ ಪ್ಯಾಡ್ಸು, ಹಾಕಿಸ್ಕೊಂಡು ಹಂಗೆ ಬಿಟ್ಬಿಡೋಣ. ಏನಾಯ್ತು
ಏನು ಸೈಲೆನ್ಸರ್ ಡಿಫೆಕ್ಟಿವ್ ಇದೆಯಲ್ಲ?
ಸರ್? ಇದು ಶೋರೂಮ್ ಸರ್, ತೊಗೊಂಡು ಇನ್ನೂ ಒಂದು ತಿಂಗಳಾಗಿಲ್ಲ ಗಾಡಿ. ಅಲ್ಲಿ ನೋಡಿ ಬ್ರೇಕ್ ಪ್ಯಾಡ್ಸು ಏನೇನೂ ಇಲ್ಲ. ಸೊ ಇಲ್ಲಿದೆ ನೋಡಿ 2025 ಹಯಬುಸಾ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವೀಡಿಯೋಲ್ಲಿ ನಾವು ಹಯಬುಸಾಗೆ ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀರಿ. ಲಾಸ್ಟ್ ವೀಡಿಯೋಲ್ಲೇ ನೋಡಿರ್ತೀರ, ಮುಳಬಾಗ್ಲು ಹೋದಾಗ ಬ್ರೇಕ್ ಪ್ಯಾಡ್ಸ್ ಫುಲ್ಲು ವೇರೋಟ ಹೋಗಿತ್ತು. ಅದ್ರದ್ದು ಬೇಕಂದರೆ ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಏನೋ ಬ್ರೇಕ್ ಹಿಡಿತಾ ಇದ್ರೆ ಸೌಂಡು, ಏನೋ ಬ್ರೇಕ್ ಹಿಡಿತಾ ಇದ್ರೆ ಸೌಂಡ್ ಬರ್ತೈತೆ, ಏನೋ ಕಲ್ಗಿಲ್ ಏನಾದರೂ ಹೊಂಟೋಯ್ತಾ ಅಂತ. ಹೌದಾ, ಡಸ್ಟ್ ಇರ್ಬೋದಾ? ಪ್ರಸಾದ್ ಹೋಟ್ಲ್ ಹತ್ರ ಬಂದಿದ್ದೀರಿ. ಗಾಡಿದೇನೋ ಇಶ್ಯೂ ಇಶ್ಯೂ ಅಂತ ಹೇಳ್ತಿದ್ನಲ್ವ, ಕಲ್ಲೇನೋ ಸಿಕ್ಕಾಕೊಂಡ್ಬಿಟ್ಟಿದೆ ಅದು ಇದು ಅಂತ. ಇಲ್ಲೆಲ್ಲ ಲೈನ್ಸ್ ನೋಡಿ ಹೆಂಗಿದೆ ಅಂತ ನೋಡಿದ್ರೆ ಬ್ರೇಕ್ ಪ್ಯಾಡ್ಸೇ ಇಲ್ಲ, ಏನೇನೂ ಇಲ್ಲ. ಅದು ಏನಾಯ್ತು ಅಂತಲೇ ಗೊತ್ತಾಗ್ತಲ್ಲ. ಸೊ ಇವಾಗ ಮತ್ತೆ ರಿಟರ್ನ್ ಹೋಗ್ಬೇಕಂದ್ರೆ ಫ್ರಂಟ್ ಬ್ರೇಕಲ್ಲೇ ಓಡಿಸ್ಬೇಕು, ಜಾಸ್ತಿ ರಿಯರ್ ಯೂಸ್ ಮಾಡಬಾರ್ದು, ಇಲ್ಲಾಂದರೆ ಡಿಸ್ಕ್ ಹೋಗ್ಬಿಡುತ್ತೆ. ಸೊ ನೋಡ್ಕೊಂಬಂದ್ರಲ್ವಾ, ಅದು ಹಿಂಗೆ ಖಾಲಿ ಆಗೋಯ್ತು ಏನೋ ಗೊತ್ತಿಲ್ಲ ಬ್ರೇಕ್ ಪ್ಯಾಡ್ಸು. ಅದರಲ್ಲಿ ಫುಲ್ ಸ್ಕ್ರಾಚಸ್ ಎಲ್ಲ ಬಿದ್ದಿದೆ. ಅವಾಗಿಂದ ರಿಯರ್ ಬ್ರೇಕೇ ಹಿಡಿತಲ್ಲ. ನಾನು ಸುಮ್ಮನೆ ಇಂಟರ್ಸೆಪ್ಟರ್ నేನೇನೋ ಕೆಲ್ಸಕ್ಕಂತ ಎತ್ಕೊಂಡೋಗಿದೆ, ಅದರಲ್ಲೂ ರಿಯರ್ ಬ್ರೇಕೇ ಹಿಡಿತಲ್ಲ. ಫುಲ್ಲ ಅದು ತಲೆಗೆ ಹೋಗ್ಬಿಟ್ಟಿದೆ ರಿಯರ್ ಬ್ರೇಕ್ ಹಿಡಿಬಾರ್ದು ಅಂತ. ಶೋರೂಮಲ್ಲೆಲ್ಲ ಕೇಳಿ ನೋಡಿದೆ, ಬನ್ನಿ ಅಂತ ಅಂದಿದ್ದಾರೆ. ಸೊ ಬನ್ನಿ. ಆವಾಗ ಲಾಸ್ಟ್ ನಾನು ರೈಡಿಗೆ ಬಂದು ನಿಲ್ಲಿಸಿದ್ದು ಅಷ್ಟೇ. ಆಮೇಲೆ ಗಾಡಿ ನಾನು ಎಲ್ಲೇ ಇರ್ತಿರಲ್ಲ ಬ್ರೇಕ್ ಇಲ್ದಿರೋದಕ್ಕೆ. ಸೊ ಕೋಲ್ಡ್ ಸ್ಟಾರ್ಟ್ ಮಾಡೋಣ ಬನ್ನಿ. ಬನ್ನಿ ಹೀಗೆ ಓಡೋಣ. ಬ್ರೇಕ್ ಪ್ಯಾಡ್ಸು ಯೂಶ್ವಲಿ 7000 ಕಿಲೋಮೀಟರ್ಸ್ ತನಕ ಬರುತ್ತೆ. ಬಟ್ ಅದೇನೋ ನನ್ನ ಗಾಡಿಯಲ್ಲಿ ಫುಲ್ಲು ಬ್ರೇಕ್ ಪ್ಯಾಡ್ಸ್ ಎಲ್ಲ ವೇರೌಟ್ ಆಗೋಗಿದೆ. ಸೊ ಟೋಟಲಾಗಿ 2 ರೀಸನ್ಸ್ ಇರ್ಬೋದು. ಮೊದಲನೇ ರೀಸನ್ ಬಂದು ಬ್ರೇಕ್ ಪ್ಯಾಡ್ಸ್ ಏನಾದರೂ ಫುಲ್ ಲಾಕ್ ಆಗಿ ವೇರೌಟ್ ಆಗಿರುತ್ತೆ. ಇಲ್ಲ ಅಂತಂದರೆ ಎರಡನೇ ರೀಸನ್ನು ನನ್ನ ತಪ್ಪಿಂದನೇ ಆಗಿರುತ್ತೆ. ಸೊ ಸ್ಲೈಟ್ ಪ್ರೆಷರ್ ಇದ್ರೂ ಮುಗೀತು. ರೈಡಿಂಗ್ ಬೂಟ್ಸ್ ಹಾಕಿರ್ತಾರಲ್ವ, ಅದ್ರಲ್ಲಿ ಗೊತ್ತಾಗಲ್ಲ. ರೈಡಿಂಗ್ ಗೇರಲ್ಲಿ ನಾವು ಬ್ರೇಕ್ ಪೆಡಲ್ ಮೇಲೆ ಸ್ಲೈಟ್ ಪ್ರೆಷರ್ ಇದ್ರೂ ಮುಗೀತು ಕೆಲಸ, ವೇರೌಟ್ ಆಗ್ತಾ ಇರುತ್ತೆ. ಸೊ ಎಸ್, ಅದೇನು ಮಾಡೋಕ್ಕಾಗಲ್ಲ, ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಲೇಬೇಕು. ಟೋಟಲಾಗಿ ರಿಯರ್ ಬ್ರೇಕ್ ಪ್ಯಾಡ್ಸು 5500 ಏನೋ ಇದೆ, ನನಗೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ನೋಡೋಣ ಬನ್ನಿ. ನನ್ನ ಪ್ರಕಾರ 6, 6.5 ಆಗುತ್ತೆ ಟೋಟಲ್ ಎಲ್ಲ ಲೇಬರು ಬ್ರೇಕ್ ಪ್ಯಾಡ್ಸು ಎಲ್ಲ ಸೇರಿ. ಸೊ ಎಸ್ ಬನ್ನಿ, 3:30 ಆಗಿದೆ ಇವಾಗೆ ಟೈಮು. ಸ್ವಲ್ಪ ಬೇಗನೆ ಬಿಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು.
ಆದರೂ ಪರವಾಗಿಲ್ಲ ಬನ್ನಿ, ಏನೋ ಸ್ಟಾಕಲ್ಲೆಲ್ಲ ಇದೆಯಂತೆ ರಿಯರ್ ಬ್ರೇಕ್ ಪ್ಯಾಡ್ಸು, ಹಾಕಿಸ್ಕೊಂಡು ಹಂಗೆ ಬಿಟ್ಬಿಡೋಣ.
A few minutes later.
ಪೊಲೀಸವರು ಏನಕ್ಕೆ ಸರ್? ಹೊಸ ಗಾಡಿ, ಅದಿನ್ನೂ ಕ್ಲ್ಯಾಂಪ್ ಬಂದಿಲ್ಲ. ಹಾಂ, ಏನಾಯ್ತು ಸರ್?
ಇದೇನು ಸೈಲೆನ್ಸರ್ ಡಿಫೆಕ್ಟಿವ್ ಇದೆಯಲ್ಲ,
ಸರ್ ಇದು ಶೋರೂಮ್ ಸರ್, ತೊಗೊಂಡು ಇನ್ನೂ ಒಂದು ತಿಂಗಳಾಗಿಲ್ಲ ಗಾಡಿ, ಈ ಗಾಡಿನೇ.
ಯಾವುದು ಏನು
ಅದು ಫ್ರಂಟ್ ಕ್ಲ್ಯಾಂಪ್ ಬರೋದಿಲ್ಲ ಸರ್, ಅದು ಕಸ್ಟಮ್ ಮಾಡಿಸ್ಬೇಕು ಮಿರರಿಂದ ಹಿಂಗೆ.
ಅಲ್ವ ಸರ್?
ಇಲ್ಲ ಇಲ್ಲ, ಅದೇ ಮಾಡಿಸೋದಕ್ಕಂತಾನೆ ಇವಾಗ ಶೋರೂಮ್ಗೆ ಹೋಗ್ತಾ ಇರೋದು. ಅವ್ರಿಗೆ ಫೋನ್ ಮಾಡ್ಕೊಂಡೆ ನೋಡಿ, ಶಿವಾನಂದ್ ಸುಜುಕಿ ಅವ್ರಿಗೆ ಫೋನ್ ಮಾಡಿಕೊಂಡೆ ಇವಾಗ ಹೋಗ್ತಾ ಇದ್ದಿದ್ದು.
ಯಾರಿಗೆ?
ರೆಡಿಯಾಗಿದೆ ಬನ್ನಿ ಅಂತಂದರು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೆ.
ಹಿಂಗಲ್ಲ, ಕಡೆ ಆಗಿದೆ ಮುಂದೆ ಆಗಿಲ್ಲ ಅಂದರೆ ಹೆಂಗೆ ಹೇಳಿ?
ಹಾಂ ಸರ್, ಅದಕ್ಕೆ ಸರ್ ಹಿಂದೆದು ಹಾಕ್ಸಿದ್ದೀನಿ, ಮುಂದೆದು ಇವಾಗ ಅಲ್ಲಿ ಬಂದಿದೆ, ಅದಕ್ಕೆ ಕ್ಲ್ಯಾಂಪ್ ಮಾಡಿಸಿ ಅಲ್ಲಿ ಹೋಗ್ತಾ ಇರೋದು.
ಇಲ್ಲ ಸರ್, ಅದು ಈಗ ವಿತೌಟ್ ನಂಬರ್ ಪ್ಲೇಟ್ ಹಾಕಬೇಕಾಗುತ್ತೆ.
ಅಲ್ಲ, ಅದು ಈ ಗಾಡಿಗೆ ಮುಂದೆ ನಂಬರ್
ರೆಡಿ ಮಾಡ್ಕೊಂಡೆ ನೀವು ಓಡಿಸ್ಬೇಕು, ಹಂಗೆ ಹೇಳಿದರೆ ಆಗೋದಿಲ್ಲ ಅದು.
ಇಲ್ಲ ಸರ್, ಅದು ಮುಂದೆ ನಂಬರ್ ಪ್ಲೇಟ್ ಬರಲ್ಲ.
DL ಕೊಡು, ಡ್ರೈವಿಂಗ್ ಲೈಸೆನ್ಸ್.
ಎಲ್ಲಿಲ್ಲ ಇದು
ಒಂದು ವಿತೌಟ್ ನಂಬರ್ ಪ್ಲೇಟ್ ಹಾಕ್ಬಿಡಿ.
ಸರ್, ಇಲ್ಲ ಇವಾಗ ಅದಕ್ಕಂತಾನೆ ಹೋಗ್ತಾ ಇದ್ದು ಸರ್, ಅದಕ್ಕೇನೆ
ಒಂದು ಫೈನ್ ಕಟ್ಟಬೇಕಾಗುತ್ತೆ ಸರ್, ಹಂಗೆ ಮಾಡೋಕ್ಕಾಗಲ್ಲ.
ನೋಡಿ ಸರ್, ಅದು ಇವಾಗ ತಾನೇ ಇವಾಗ ಕ್ಲ್ಯಾಂಪ್ ರೆಡಿ ಆಗಿದೆ ಅಂತ ಅಂದ್ಬಿಟ್ಟೆ ಹೋಗ್ತಾ ಇದ್ದು, ಅದಕ್ಕೇನೆ ಶೋರೂಮ್ಗೆ ಹೋಗ್ತಾ ಇರೋದು.
ಇದು ಹಾಕಿದಾಗ ಅದನ್ನು ಹಾಕ್ಬೇಕು, ಅದು ನಿಮ್ಮ ಕೆಲಸ.
ಇಲ್ಲ ಇಲ್ಲ, ಕ್ಲ್ಯಾಂಪ್ ಅದು ಮುಂದೆ ಬರೋದೇ ಇಲ್ಲ, ಅದಕ್ಕೆ ಅವ್ರಿಗೆ ಹೇಳಿ ಮಾಡಿಸಿದ್ದು.
ಮಾಡಬೇಕು, ರೆಡಿ ಮಾಡ್ಕೊಂಡೇ ಮಾಡಬೇಕು, ಹಂಗೆ ಬರೋದಿಲ್ಲ ಅದು
ಫೈನಲ್ ವಾರ್ನಿಂಗ್ ಕೊಡಿ ಸರ್, ಇವಾಗ ಹಿಂಗೆ ಒಂದು 10 ನಿಮಿಷ ಹೋಗಿ ಹಾಕ್ಸ್ಕೊಂಬಂದ್ಬಿಡ್ತೀನಿ ಅದಕ್ಕೇನೆ.
ಸರ್. ಹಂಗಾಗಲ್ಲ ಸರ್, ಫೈನ್ ಕಟ್ಟಿ.
ನಾ ಅದಕ್ಕೆ ಗಾಡಿನೇ ಎತ್ತಾ ಇರಲಿಲ್ಲ ಪೂರ್ತಿ, ನಂಬರ್ ಪ್ಲೇಟ್ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಅವ್ರು ಫೋನ್ ಮಾಡಿದ್ದಕ್ಕೆ ಇವಾಗ ಹೋಗ್ತಾ ಇರೋದು ನಾನು ಸರ್. ಇವಾಗ ತಾನೇ ಹಾಕ್ಸಕ್ಕಂತಾನೆ ಹೋಗ್ತಾ ಇದ್ದು ಸರ್ ನಂಬರ್ ಪ್ಲೇಟ್. ನಿಜವಾಗ್ಲೂ ನಿಮ್ಮ ಹತ್ರ ಏನು ಸುಳ್ಳು ಹೇಳಿ ಸರ್ ನಾನು?
ಆ ಥರ ಆಗಲ್ಲ ಸರ್. ಮೊಬೈಲ್ ನಂಬರ್ ಹೇಳಿ.
98.
9
ಫೋನ್ ಇಲ್ವಾ ನಿಮ್ಮದು?
8
ಏನಾಗಿದೆ? ಏನಾಗಿದೆ ಫೋನು? ಏನು ಹೊಸ ಗಾಡಿನಾ?
ಹ್ಞೂ ಸರ್, ಅದಕ್ಕೆ ಮುಂದೆ ನಂಬರ್ ಪ್ಲೇಟ್ ಇಲ್ಲ ಸರ್, ಅದಕ್ಕೆ ಕ್ಲ್ಯಾಂಪ್ ಎಕ್ಸ್ಟ್ರಾ ಅದು ಮಾಡಿಸ್ಕೊಂಬರೋಕ್ಕೆ ಇವಾಗ ಹೋಗ್ತಾ ಇದ್ದು ಸರ್.
ನಂಬರ್ ಪ್ಲೇಟ್ ಬರಲ್ಲ ಅದಕ್ಕೆ?
ಅವ್ರ ಶೋರೂಮ್ ಅವ್ರು ಫೋನ್ ಮಾಡಿದ್ದಾರೆ ನೋಡಿ, ಸುಜುಕಿ ಅವರು, ಅದಕ್ಕೆ ಹೋಗ್ತಾ ಇದ್ದು ಸರ್.
ಹೌದಾ?
ಗಾಡಿನೇ ಎತ್ತಿರಲ್ಲ ಪೂರ್ತಿ ನಾನು.
ಹೋಗಿ ಹೋಗಿ.
ಅಬ್ಬಾ ಹೋಗಿ ಅಂತಂದರು, ಆರಾಮಾಗಿ ಹೊಂಟೋಗೋಣ. ಫಸ್ಟ್ ಟೈಮ್ ಪೊಲೀಸವ್ರು ಬೇರೆ ಹಿಡ್ದಿದ್ದು ನನ್ನ, ಇದುವರೆಗೂ ಯಾವ ಗಾಡಿಯಲ್ಲೂ ಹಿಡ್ದಿರಲಿಲ್ಲ. ಏನು ಹಿಡ್ದಿದ ತಕ್ಷಣ ಡಿಫೆಕ್ಟಿವ್ ಎಕ್ಸಾಸ್ಟು ಅಂತ ಅಂತಿದ್ದಾರೆ. ತಗೊಂಡು ಇನ್ನೂ 2 ತಿಂಗಳಾಗಿದೆ ಸರ್ ಅಂದಿದ ತಕ್ಷಣ ಹೌದಾ ಅಂತ ಅಂದ್ಬಿಟ್ರು.
ಹೋಗಿ ನಾನು ಅವ್ರು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಇನ್ಸ್ಪೆಕ್ಟರ್ನ, ಇಲ್ಲ ಸರ್ ಕ್ಲ್ಯಾಂಪ್ ಇವಾಗ ಮಾಡಿಸೋದಕ್ಕಂತಾನೆ ಅಂತ ಅಂದ್ಬಿಟ್ಟು. ಅವ್ರು ಶಿವಾನಂದ್ ಅವ್ರು ಬೇರೆ ಮಾತಾಡಿದ್ರಲ್ವಾ, ಶಿವಾನಂದ್ ಸುಜುಕಿ ಅಂತ ಇಲ್ಲೇ ಇದೆ ನೋಡಿ ಶೋರೂಮ್ ಅವ್ರು ಫೋನ್ ಮಾಡಿರೋದಕ್ಕೆ ಹೋಗ್ತಾ ಇರೋದು ಅಂತ ಅಂದಿದ್ದಕ್ಕೆ, ಹೌದಾ ಆಯ್ತು ಇನ್ನೇನು ಮಾಡೋದು ಹೋಗಿ ಅಂತ ಅಂದ್ಬಿಟ್ಟು ಹಂಗೆ ಕಳಿಸ್ಬಿಟ್ರು. ಅದೇ ನೋಡಿ ಸಿಟಿ ಕಡೆ ಬಂದರೆ ಇದೇ ದೊಡ್ಡ ತಲೆನೋವು. ಬರೋವಾಗ ನಮಗೆ ಸಿಗ್ದಿರೋ ಇದ್ರೆ ಸಾಕು, ಸುಮ್ಮನೆ ಬರೋವಾಗೂ ಆ ಕಡೆ ಇದ್ದರೆ ಮತ್ತೆ ಕೇಳೇ ಕೇಳ್ತಾರೆ ಏನಪ್ಪ ಏನಾಯಿತು ಅಂತ. ಓಹೋ ಹೋ ಹೋ, ಐಲಕ್ಸ್ ನೋಡಿ ಮುಂದೆ ಫುಲ್ ಮಾಡಿಫೈಡ್ ಸರಿಯಾಗಿದೆ. ಅದರಲ್ಲಿ ಈ ಗಾಡಿ ಲೆಂತ್ ಎತ್ತಲೇಬೇಕು ಟರ್ನಿಂಗ್ಗಳಲ್ಲಿ. ಆಹಾ ತಗಲ್ತು. ಮನೆಯಿಂದ ಇಲ್ಲಿಗೆ ಬರೋದಕ್ಕೆ ಅರ್ಧ ಅವರ್ ತೊಗೊಂಡಿದ್ದೆ. ಬನ್ನಿ ಬ್ರೇಕ್ ಪ್ಯಾಡ್ಸ್ ಹಾಕ್ಕೊಂಡು ಬೇಗ ಬೇಗ ಬಿಡೋಣ, ಆಲ್ರೆಡಿ ಡ್ರಿಸಲ್ ಬೇರೆ ಆಗ್ತಾಯಿದೆ. ಬ್ರೇಕ್ ಪ್ಯಾಡ್ಸ್ ಹಾಕ್ಸಿದಾದ್ಮೇಲೆ ಮಳೆ ಬೀಳ್ದಿರಿದ್ರೆ ಸಾಕು ಮನೆಗೆ ಹೋಗುವಾಗ. ನನ್ನ ಗಾಡಿ ಎಲ್ಲ ಗೊಬ್ಬೆದ್ದೋಳ್ಬಿಡುತ್ತೆ ಅವಾಗ. ಟೆಂಪೋನ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಬನ್ನಿ ಒಳಗಡೆ ನೋಡಿಕೊಂಡು ಫಸ್ಟು ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡ್ಬಿಡೋಣ. ಕಾಲು ಹಿಂದೆ ಬ್ರೇಕ್ ತುಳಿಯೋಕ್ಕೆ ಹೋಗ್ತಾಯಿದೆ. ಕೊನೆಗೂ ಗಾಡಿ ಎತ್ತದ್ರಪ್ಪ. ಮುಂದೆ ನೋಡಿ ಗ್ರೀನ್ ಕಲರ್ ಹಯಬುಸ ಡೆಲಿವರಿ ತೊಗೊತಾ ಇದ್ದಾರೆ, 2025 ಕಲರೇನ. ಸೊ ಒಳಗಡೆ ಅಲ್ಲಿ ಗ್ರೀನ್ ಕಲರ್ ಹಯಬುಸ ಇದೆ, ಅದು ಆಮೇಲೆ ತೋರಿಸ್ತೀನಿ. ಫಸ್ಟ್ ನಮ್ಮ ಗಾಡಿದು ಮುಗಿಸ್ಬಿಡೋಣ. ಅಲ್ಲಿ ನೋಡಿ ಬ್ರೇಕ್ ಪ್ಯಾಡ್ಸು ಏನೇನು ಇಲ್ಲ, ಫುಲ್ ಎಲ್ಲ ಉಜ್ಜುತ್ತಿತ್ತು ಮೆಟಲ್ಲು. ಇವಾಗ ಹೊಸದಾಗ್ತಾರೆ, ನೋಡೋಣ ಬನ್ನಿ. ಮಹೇಶಿಗೆ ತೋರಿಸೋಣ ಬನ್ನಿ. ಮಹೇಶ್ ಹೆಂಗಿದೆ?
ಏನ್ ಪವನ್ ಇದು?
ಹಂಗೆ
ಯಪ್ಪ. ನೋಡಿಲ್ಲಿ.
ಏನಿಲ್ಲ, ಫುಲ್ಲು
ರೌಟ್ರ್ ಏನಾಗಿಲ್ವಾ?
ಏನಾಗಿಲ್ಲ, ಸ್ಕ್ರಾಚಸ್ ಆಗಿದೆ ಅಷ್ಟೇ. ಸೊ ರಿಯರ್ ಬ್ರೇಕಿಗೆ ನಮಗೆ 5642 ಇದೆ. ವಿತ್ ಲೇಬರೆಲ್ಲ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಕಮೆಂಟ್ಸ್ ಕೆಳಗಡೆ ಹಾಕಿ ನೋಡೋಣ. ನೋಡಿ ಬಾಕ್ಸಿಂದ ತೆಗ್ದಿದ್ದಾರೆ, ಇಷ್ಟು ದಪ್ಪ ಇರೋದು ಎಷ್ಟಾಗಿದೆ, ಕಂಪ್ಯಾರಿಸನ್ನೇ ಇಲ್ಲ. ಇನ್ನೊಂದು ಸ್ವಲ್ಪ ದೂರ ಏನೋ ಮನೆ ತನಕ ನಾನು ಏನಿಲ್ಲ ಧೂಳು ಅಂತ ಓಡಿಸ್ಬಿಟ್ಟಿದ್ದಾರೆ, ಡಿಸ್ಕೆ ಹೋಗ್ಬಿಟ್ಟಿರೋದು. ಅದೇ 12,000 ಇದೆ ಡಿಸ್ಕು. ಬನ್ನಿ ಚೇಂಜ್ ಮಾಡಿಸ್ತಾ ಇದ್ದೀನಿ ಇವಾಗ. ಮಾಡಿಸಿದಾದ್ಮೇಲೆ ನಿಮಗೆ ಗ್ರೀನ್ ಹಯಬುಸ ತೋರಿಸ್ಬೇಕಲ್ಲಿದೆ, ಪರ್ಮಿಷನ್ ಕೇಳ್ಕೊಂಡು ಅಂದ್ರನ್ನ ತೋರಿಸ್ತೀನಿ.
ಸೊ ಇಲ್ಲಿದೆ ನೋಡಿ 2025 ಹಯಬುಸಾ. ಸೊ ಗ್ಲೋಬಲ್ಲಿ ಹೇಳ್ಬೇಕಂದ್ರೆ ಬೇರೆ ಕಡೆ ಎಲ್ಲ ನಮಗೆ ಕಾಪರ್ ಕಲರ್ ಕೊಟ್ಟಿದ್ದಾರೆ ನನ್ನ ಗಾಡಿಯಲ್ಲಿದ್ದಂಗೆ. ಬಟ್ ಇದರಲ್ಲಿ ಫುಲ್ ಗ್ಲಾಸ್ ಬ್ಲ್ಯಾಕು ಮತ್ತು ಗ್ರೀನ್ ಕೊಟ್ಟಿದ್ದಾರೆ. ಸೊ ಇನ್ the light ನೀವು ಏನಾದರೂ ನೋಡಿದ್ರೆ ಸಿಲ್ವರ್ ಥರ ಇರುತ್ತೆ, ಒಂಚೂರು ಕತ್ಲಿದ್ದಾಗ ನೋಡಿದ್ರೆ ಗ್ರೀನಿಶ್ ಬರುತ್ತೆ. ಫುಲ್ ಮ್ಯಾಟ್ ಫಿನಿಶು, ಗ್ಲಾಸು ಇಲ್ಲ. ಸೊ ಒಂದು 360 ಡಿಗ್ರಿ ವಾಕ್ ಅರೌಂಡ್ ಕೊಡ್ತೀನಿ ನೋಡಿ. ಸೇಮ್ ಏನಿಲ್ಲ, ಪೇಂಟ್ ಕಲರ್ ಒಂದು ಚೇಂಜಸ್ ಇದೆ. ಸೊ ಎಸ್, ನಿಮಗೆಲ್ಲ ಅನ್ನಿಸ್ತು ಅಂತೇಳಿ. ನಮ್ಮ ಗಾಡಿ ಫುಲ್ಲು ಆಗಿದೆ ಬ್ರೇಕ್ ಪ್ಯಾಡ್ಸ್ ಎಲ್ಲ. ಬಿಲ್ ಎಷ್ಟು ಬಂದಿದೆ ಅಂತ ನೋಡೋಣ. ನಾನು ಹರ್ಷ ಅಣ್ಣ ಮತ್ತು ಮಹೇಶು ಇಲ್ಲೇ ತಿನ್ನಕ್ಕೆ ಹೋಗಿದ್ರಿ, ಅದಕ್ಕೊಂದು ಸ್ವಲ್ಪ ಲೇಟಾಗಿತ್ತು. ಇನ್ನೇನಿಲ್ಲ ಬಿಡೋದಷ್ಟೇ, ಇಬ್ಬರಿಗೂ ಮನೆ ಇಲ್ಲೇ ಹತ್ರ ಅಲ್ವಾ, ಅದಕ್ಕೆ ಬಂದಿದ್ರು. ಓಕೆ ಮಹೇಶ್, ಫೋನ್ ಆಯ್ತಾ? ಹಾಂ ಆಯ್ತು ಮಹೇಶ್, ಬಾಯ್ ಬಾಯ್. ಓಕೆ, ಬ್ರೇಕ್ ಪ್ಯಾಡೆಲ್ಲ ಹಾಕ್ಸಿದ್ದಾಯಿತು. ಇನ್ನೇನಿದ್ರು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಿಸ್ಬೇಕು, ಯಾಕಂದರೆ ರಿಯರ್ ಬ್ರೇಕ್ ಇನ್ನೂ ಹೊಸದಲ್ವಾ, ಅದು ನೀಟಾಗಿ ಬೈಟ್ ಹಿಡಿಯೋದಿಲ್ಲ. ಆಲ್ಮೋಸ್ಟ್ ಆಲ್ 7 ಗಂಟೆನೇ ಆಗೋಯ್ತು, 3:30ಗೆ ಬಂದವನು. ಸೊ ಅದೇ ಶೋರೂಮಲ್ಲೂ ಅವರು ಅದೇ ಹೇಳ್ತಾ ಇದ್ದಾರೆ, ಬ್ರೇಕ್ ಪ್ಯಾಡ್ಸು ನೀವು ಜಾಸ್ತಿ ಪ್ರೆಷರ್ ಕೊಟ್ಟಿರೋದಕ್ಕೆ ಆ ಥರ ಆಗಿರೋದು, ಬ್ರೇಕ್ಸ್ ಏನಿಲ್ಲ ಆರಾಮಾಗಿ ಇದೆ, ಜಾಮ್ ಏನಾಗಿಲ್ಲ ಅಂತ ಅಂತಾಯಿದ್ರು. ಅದು ರೈಡಿಂಗ್ ಬೂಟ್ಸ್ ಹಾಕಿರ್ತೀನಲ್ವ, ಪೊಸಿಷನಿಂಗು ಒಂಚೂರು ಹೆಚ್ಚು ಕಡಿಮೆ ಇರುತ್ತೆ ಆ ಕಡೆ ಈ ಕಡೆ. ಯಾಕೆಂದರೆ ನಾವು ರೈಡಿಂಗ್ ಬೂಟ್ಸ್ದು ಸೋಲೇನೆ ತುಂಬ ದಪ್ಪ ಇರುತ್ತೆ, ನಮಗೇನೇನು ಫೀಲ್ ಆಗೋದಿಲ್ಲ. ಸೊ ಅದರಿಂದ ಮೈಟ್ ಬಿ ನನ್ನ ಪ್ರಾಬ್ಲಮ್ಮೇ ಇರ್ಬೋದು. ಸೊ ಅದಕ್ಕೆ ಟೋಟಲ್ FT amount ಬಂದಿದ್ದು 6,000 ರುಪೀಸು, 5,650 ರುಪೀಸು ಬ್ರೇಕ್ ಪ್ಯಾಡ್ಸು, ಲೇಬರೆಲ್ಲ ಸೇರಿ ಹತ್ತತ್ರ 350 ರೂಪಾಯಿನ ಹಾಕಿದ್ದಾರೆ. ಸೊ ಏನು ಪರವಾಗಿಲ್ಲ. ಹೇಳ್ಬೇಕಂದ್ರೆ ನಾನು EBC ಹಾಕ್ಸ್ಬೇಕು ಅಂತ ಇದ್ದಿದ್ದು, ಅದು ಪರ್ಫಾರ್ಮೆನ್ಸ್ ಬ್ರೇಕ್ ಪ್ಯಾಡ್ಸು ಹೆವಿಯಾಗಿರುತ್ತೆ ಅದರದ್ದು ಬ್ರೇಕ್ ಬೈಟೆಲ್ಲ. ಸೊ ಅದು ಹಾಕ್ಸೋಣ ಅಂದ್ಕೊಂಡವನು ನಾನು ಶೋರೂಮ್ಗೆ ಏನಕ್ಕೆ ಹೋದೆ ಅಂತಂದರೆ, ನಾನು ನಮ್ಮ ಅಣ್ಣನ ಒಂದ್ಸಲ ಕೇಳಿ ನೋಡಿದೆ, EBCದು ಹಿಂಗೆ ಪರ್ಫಾರ್ಮೆನ್ಸ್ ಬ್ರೇಕ್ ಹಾಕ್ಸ್ತಾ ಇದ್ದೀನಿ ಅಂತ. ಅವನು ಇತ್ಕೊಂಡು ಏನು ಬೇಡ, ನವಂಬರ್ ಹಂಗೆ ಬರ್ತೀನಿ, ಸೊ ಶೋರೂಮ್ದು ಬ್ರೇಕ್ ಪ್ಯಾಡ್ಸ್ ಎಲ್ಲ ಹೆಂಗಿದೆ ಅಂತ ನಾನು ಚೆಕ್ ಮಾಡಿ ನೋಡ್ತೀನಿ. ಹೆಂಗಿದ್ರು Mahesh front rear EBC ಹಾಕ್ಸ್ತಾ ಇದ್ದಾನಲ್ವ, ಆ ಗಾಡಿ ಓಡಿಸಿದಾದ್ಮೇಲೆ ಏನಾದರೂ ಡಿಫ್ರೆನ್ಸಸ್ ಇದ್ದರೆ ನಾನು ಹೇಳ್ತೀನಿ, EBCಗೆ ಶಿಫ್ಟ್ ಆಗೋಣ ಅಂತ ಅಂದ. ಇನ್ನೇನು ಅವನು ಪರ್ಮನೆಂಟಾಗಿ ಇನ್ನೊಂದು ವರ್ಷದೊಳಗಡೆ ಬಂದುಬಿಡ್ತಾನೆ, ಅವನ ಒಪಿನಿಯನ್ನು ಮ್ಯಾಟರ್ ಆಗುತ್ತಲ್ವ. ಆದ್ದರಿಂದ ಸ್ಟಾಕ್ ಬ್ರೇಕ್ ಪ್ಯಾಡ್ಸ್ಗೆ ಹೋಗಿದ್ದೀನಿ. EBC break ಪ್ಯಾಡ್ಸಲ್ಲಿ ಒಂದೇನು ಡಿಫಾಲ್ಟ್ ಅಂದರೆ ನಿಮಗೆ ಸೌಂಡ್ ಬರುತ್ತೆ ಜಾಸ್ತಿ ಬ್ರೇಕ್ ಹಿಡ್ದಾಗೆಲ್ಲ.
ಡಸ್ಟ್ ಏನಾದರೂ ಸಿಗಾಕೊಂಡ್ರೆ ಹೆಂಗೆ ಬರುತ್ತೆ ಆ ಥರ. ಮತ್ತು ಇನ್ನೊಂದೇನು ಅಂದರೆ ನಮ್ಮದು ಡಿಸ್ಕ್ ಇರುತ್ತಲ್ವ ರೋಟ್ರು, ಅದು ಬೇಗ ಫೇಡ್ ಆಗೋಗುತ್ತೆ. That long term ಒಂದು 2-3 ತಿಂಗಳಿಗೆಲ್ಲ ಗೊತ್ತಾಗಲ್ಲ, ವರ್ಷಾನುಗಟ್ಟಲೆ ನೀವು ಇಟ್ಕೊತೀರ ಅಂದರೆ ಆವಾಗ ನಿಮ್ಗೆ ಗೊತ್ತಾಗುತ್ತೆ ಡಿಸ್ಕ್ ಹೋಗಿರೋದು. ಅಯ್ಯ ಪೊಲೀಸು ಅವರೇನಾ ಏನೋ ಗೊತ್ತಿಲ್ಲ ಬಿಡಿ, ಸಿಗಲಿಲ್ಲಲ್ಲ ನಮಗೆ ಅಡ್ಡ. ಸೊ ಇನ್ನೇನಿಲ್ಲ, ಇವಾಗ ಈ ಟ್ರಾಫಿಕ್ಕನ್ನು ದಾಟ್ಕೊಂಡು ಹೋಗೋದೇನೆ. ನೈಟ್ ರೈಡ್ ಒಂದ್ಸಲಿ ಮಾಡಬೇಕಲ್ವ, ನೋಡೋಣ ಹೆಂಗಿರುತ್ತೆ ಅಂತ. ನಿಮಗೆಲ್ಲ ಏನು ಅನಿಸುತ್ತೆ ಅಂತೇಳಿ. ನೈಟ್ ರೈಡ್ ಮಾಡಿದ್ರೆ ನೋಡ್ತೀರಾ ಹಿಂಗೇನು ಎತ್ತ ಅಂತ. ನಾವು ಹಾಸನ್ ರೈಡ್ ಪ್ಲ್ಯಾನ್ ಮಾಡಿದರೆ ನೆಕ್ಸ್ಟ್ ವೀಕ್ ಹಂಗೆ, ಅದು 50-50ಯಲ್ಲಿದೆ. ಹೋದರೆ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲ, ನೋಡೋಣ. ಅದರಲ್ಲಿ ಕ್ಲಚ್ ಲಿವರ್ ಅಡ್ಜಸ್ಟ್ಮೆಂಟ್ ಯಾರೋ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಯಾರು ಅಂತ ಗೊತ್ತಾಗ್ತಾಯಿಲ್ಲ. ಗಾಡಿ ಹರ್ಚ್ಕೊತಿದೆ ಫ್ಯಾನು ನೋಡಿ ಎಷ್ಟು ಹೀಟ್ ಆಗೋಗ್ಬಿಟ್ಟಿದೆ ಈ ಕಡೆ ಸೈಡಲ್ಲಿ, ಅರ್ಧಕ್ಕಿಂತ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಗಾಡಿಗೂ ರೆಸ್ಟ್ ಕೊಟ್ಬಿಡೋಣ. ಹೊಸ ಬ್ರೇಕ್ಸ್ ಹಾಕ್ಸಿದ್ದಾಯಿತು, ಇನ್ನೇನಿಲ್ಲ ತಲೆನೋವು. ಅದೇ ಒಂದೇನು ಅಂತಂದರೆ ಬ್ರೇಕ್ಸ್ ಮೇಲೆ ಒಂಚೂರು ಕಣ್ಣಿಟ್ಕೊಬೇಕು, ಬ್ರೇಕ್ ಪ್ಯಾಡು ಜಾಸ್ತಿ ಪ್ರೆಷರ್ ಏನೂ ಬೀಳ್ದಿರೋಂಗೆ ಕಾಲಿಟ್ಕೊಬೇಕು. ಹೊಸ ಬ್ರೇಕ್ ಪ್ಯಾಡ್ ಸೆಟ್ ಆಗೋಗಿದೆ ಇವಾಗ. ನೆಕ್ಸ್ಟ್ ವಾರ ನಾವು ಹಾಸನ ಕಡೆ ಹೋಗೋಣ ಅಂತ ಇದ್ದೀರಿ, ಬಟ್ ಜಾಸ್ತಿ ಜನ ನೋಡ್ತಿದ್ದಾರೆ. ಓಹೋ, R1 line 4 ಜಾಸ್ತಿ ಜನ 50-50 ಅಲ್ಲಿದ್ದಾರೆ. ಆಲ್ಮೋಸ್ಟ್ ಆಲ್ 5 ಮೆಂಬರ್ಸ್ ಏನೋ ಬರ್ತೀನಿ ಅಂತ ಅಂದಿದ್ದಾರೆ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಆ ಬ್ರೇಕ್ ಪ್ಯಾಡ್ಸು ಫೈನಲಿ 6,000 ರುಪೀಸ್ ಆಗಿದೆ. ನಂದೇ ಮಿಸ್ಟೇಕ್ ಅಂತ ಅಂದ್ಕೊಂಡು ಚೇಂಜ್ ಮಾಡ್ತೇನೆ ನಾನು ಕೂಡ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ. ಮತ್ತು ಇನ್ನೊಂದು ಹೇಳಬೇಕಾಯಿತು, ಅದೇನು ಅಂತಂದರೆ ಲಾಸ್ಟ್ ವೀಡಿಯೋಲ್ಲೇ ನಿಮ್ಗೆ ಹೇಳಿರ್ತೀನಿ, ಇದು ಐಪ್ ಅನ್ನೋ ಒಂದು ಮೆಥಡು ಹೆಂಗೆ ಮಾಡೋದು ಅಂತ. ಸೊ ಈ ಥರ ನನ್ನ ವೀಡಿಯೋ ಏನಾದರೂ ಇದ್ದರೆ ಇಲ್ಲಿ ಕಮೆಂಟ್ಸ್ ಇರುತ್ತೆ. ಸೊ ಕಮೆಂಟ್ಸಲ್ಲಿ 2 ಡಾಟ್ ಇದೆ, ಅದನ್ನು ನೀವು ಸ್ವೈಪ್ ಮಾಡಿದ್ರೆ ಇಲ್ಲಿ ಪಾಯಿಂಟ್ಸ್ ಥರ ಇರುತ್ತಲ್ಲ, ಈ ಪಾಯಿಂಟ್ಸ್ ಹತ್ರನೇ ಐಪ್ ಅಂತ ಬರುತ್ತೆ. ಈ ಐಪ್ ಅಂತ ಏನೋ ಪ್ರೆಸ್ ಮಾಡಿದ್ರೆ ನೋಡಿ ಇವಾಗ ತಕ್ಷಣಕ್ಕೆ 2700 ಪಾಯಿಂಟ್ಸ್ ಅಂತ ಬರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನನಗೆ ಪಾಯಿಂಟ್ಸ್ ಬರುತ್ತೆ. ಇದರಿಂದ ಏನು ಪಾಯಿಂಟ್ಸ್ ಅಂದರೆ ನಿಮ್ಮ ಹತ್ರ ಏನು ಪಾಯಿಂಟ್ಸ್ ಕಟ್ಟಾಗಲ್ಲ, ಮತ್ತು ನಿಮ್ಮ ಅಕೌಂಟಲ್ಲಿ ಕಾಸು ಹೋಗೋದು ಆ ಥರ ಏನಿಲ್ಲ, ಸುಮ್ಮನೆ ಪಾಯಿಂಟ್ಸ್ ಅಷ್ಟೇ. ಈ ಥರ ಮಾಡೋದ್ರಿಂದ ಏನಿಲ್ಲ, ನನಗೆ ಒಂದು ಸ್ವಲ್ಪ ರೆಕಗ್ನಿಷನ್ ಸಿಗುತ್ತೆ. ರೆಕಗ್ನಿಷನ್ ಸಿಕ್ಕಿದ್ರೆ ನಿನಗೆ ಸಿಗುತ್ತೆ, ನಮಗೇನು ಲಾಭ ಅಂತ ನೀವು ಕೇಳ್ತಾ ಇರ್ಬೋದು. ನಿಮಗೂ ಇದೇ ಲಾಭ. ಏನು ಅಂತಂದರೆ ನೀವು ಎಷ್ಟೋ ದಿನಗಳಿಂದ ಹೇಳ್ತಾಯಿದ್ರಿ ಗಾಡಿಗೆ ಎಕ್ಸಾಸ್ಟ್ ಹಾಕ್ಸಿ ಎಕ್ಸಾಸ್ಟ್ ಹಾಕ್ಸಿ ಅಂತ. ನಾನೊಂದು ಗೋಲ್ ಕೊಟ್ಟಿದ್ದೆ, 2000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಹಾಕಿಸ್ತೀನಿ ಅಂತ. ಸೊ ಆ 2000 ಸಬ್ಸ್ಕ್ರೈಬರ್ ರೀಚ್ ಆಗಬೇಕಂದ್ರೆ ಬೇಕಲ್ವಾ? ಸೊ ಈ ಥರ ಹೈಪ್ ಮಾಡಿದ್ರೆ ಹೊಸಬರು ನೋಡ್ತಾರೆ, ಸಬ್ಸ್ಕ್ರೈಬ್ ಆಗ್ತಾರೆ. ಅವ್ರು ಹಂಗೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಾನು ಎಕ್ಸಾಸ್ಟ್ ಹಾಕ್ಸ್ಬೋದು. ಬೇಗ ಬೇಗ ಹೈಪ್ ಎಲ್ಲ ಮಾಡಿ ಬೇಗ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಿಮ್ಮ ಹತ್ರ ಎಷ್ಟೆಷ್ಟು ಅಕೌಂಟ್ ಇರುತ್ತೋ ಎಲ್ಲ ಅಕೌಂಟಲ್ಲಿ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ 2000 ರೀಚ್ ಆಗೋಣ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.